ಅವನಿಗೆ.
ಅಲ್ಲ, ಸ್ವಲ್ಪ ಕ್ಲಾರಿಫಿಕೇಶನ್ ಇಲ್ಲ.
ಹಾಂ,
ESIನಲ್ಲಿ 10 ಜನ ಮೇಲ್ಪಟ್ಟಿದ್ದರೆ ನಾವು ESI ತಗೋಬೇಕು.
ESI ಮಾಡಬೇಕಾಗುತ್ತೆ.
ಅಲ್ಲಿಂದಲೇ ನಿಮ್ಗೆ ಶುರು ಆಗ್ಬಿಡುತ್ತೆ ಎಂಪ್ಲಾಯ್ಮೆಂಟ್.
ಎಲ್ಲ ಸ್ಟಾರ್ಟ್ ಆಗುತ್ತೆ,
ನೀವು ಏನು ಡೇಟಾಗಳನ್ನು ಕೊಡಬೇಕು, ಅಲ್ಲಿಂದಲೇ ಪ್ರಾರಂಭ ಆಗುತ್ತೆ.
ಅಲ್ಲೇ ಪ್ರಾರಂಭ ಆಗುತ್ತೆ.
ESI the first. ಆಮೇಲೆ 20 ಜನ ಆದರೆ ಪ್ರಾವಿಡೆಂಟ್ ಫಂಡ್ ಬರುತ್ತೆ. ಪ್ರಾವಿಡೆಂಟ್ fund ಹೋಗೋದೇ ಬೇಡ, ನೀವು ESI ತೊಗೊಳ್ಳಿ ಫಸ್ಟು.
PF
ಯಾಕಂದರೆ ಮೈಕ್ರೋ ಯೂನಿಟ್ಸ್ಗಳೇನಿದೆ, MSME, micro small medium, ಇದರಲ್ಲಿ micro and small consist of 70%, more than 75% micro small ಇಲ್ಲಿರ್ತಕ್ಕಂಥ ಯೂನಿಟ್ಗಳಲ್ಲಿ ನೀವು.
Okay, ಅಂದರೆ number of employees, average number of employee.
ಹೌದು ಹೌದು, ಇವತ್ತು 6 ಕೋಟಿ ಯೂನಿಟ್ ಏನಾದರೂ ನಮ್ಮ ಏನಾದರೂ ಅಲ್ಲ ಯೂನಿಟ್ ಇದೆ 6 ಕೋಟಿ ಇಂಡಿಯಾದಲ್ಲಿ. 6 ಕೋಟಿಯಲ್ಲಿ ಸುಮಾರು 4.5 ಕೋಟಿ ಮೈಕ್ರೋ ಆ್ಯಂಡ್ ಸ್ಮಾಲ್, ಇನ್ನು ಉಳಿದಿರೋದು ಮೀಡಿಯಮ್ಮು. ಮೀಡಿಯಂ ಬಿಟ್ಬಿಡಿ ನೀವು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಅದನ್ನು ಎಕ್ಸ್ಕ್ಲೂಡ್ ಮಾಡಿ ಇವ್ರು ನಮಗೆ ಒಂದು ಸಪ್ರೇಟ್ ಪಾಲಿಸಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ, MSME policy. ಯಾಕಂದರೆ ಇವತ್ತು ಮೈಕ್ರೋ ಯಾವುದೋ ಮೈಕ್ರೋ ಭಾಷಣಲ್ಲಿ ಕೊಡ್ತಕ್ಕಂಥ 40,000 ಮಿನಿಮಮ್ ವೇಜು, ನಾನು ಕೊಡು 40,000 ಅಂದರೆ ನಾವು ಹೇಗೆ ಸರ್ವ್ ಆಗಬೇಕಾಗುತ್ತೆ? ಹೇಗೆ ಒಬ್ಬನ ಸಣ್ಣ ಇಂಡಸ್ಟ್ರಿ ಶುರು ಮಾಡೋವನು the minimum wage 40,000 ರೂಪಾಯಿ ಕೊಡೋಕ್ಕಾಗುತ್ತಾ? ಅವನ ಆದಾಯನೇ ಅಷ್ಟು ಇರಲಿಕ್ಕಿಲ್ಲ ಕೆಲವೊಮ್ಮೆ. ಇದೆಲ್ಲ ವೆರಿ ರೆಡಿಕ್ಯುಲಸ್ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ, we are begging Government of India, state government to make a separate policy for micro and small which consist of more than 75%.
Yes,
ಇದನ್ನು ಮಾಡಿ ಅಂತ ನಾವು ಕೇಳ್ಕೊಳ್ತೇವೆ. ಆವಾಗ ಏನಾಗುತ್ತೆ, ನೀವು ಎಲ್ಲರಿಗೂ ನೀವು we cannot give employment, job seeker ಆಗಬೇಡಿ, ಜಾಬ್ ಗಿವರ್ ಆಗಿ ನಮ್ಮ ಹೇಳ್ತಾ ಇರ್ತಾರೆ, ಉದ್ಯೋಗ ಕೊಡು, ಉದ್ಯೋಗ ಮಾಡು, ಉದ್ಯೋಗ ನೀಡು ಅಂತ ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇರ್ತಾರೆ. The moment you say that, then ಹಾಗಾದರೆ ಇವ್ರಿಗೆ ಸ್ವಲ್ಪ ಇದು ಕೊಡಿ, ಒತ್ತು ಕೊಡಿ. ಒತ್ತು ಕೊಟ್ಟರೆ ಯಾಕೆ ನಾವು ಮಾಡೋದಿಲ್ಲ?
ಹೌದು,
ನಾವೇನು ಗೌರ್ಮೆಂಟ್ ನೌಕರಿ ಬೇಕು ಅಂತ ಕೇಳ್ತಾ ಇಲ್ವಲ್ಲ, ಯಾಕೆ ಬೇಕು?
ಎಸ್,
ಎಲ್ಲದಕ್ಕೂ ಅಷ್ಟೇ. ಇವತ್ತು UP ಇರ್ಬೋದು, MP ಇರ್ಬೋದು, ಅವರವರು ಅಲ್ಲಿ ಏನು ಕಲ್ಚರ್ ಅದು ನಮ್ಗೆ ಗೊತ್ತಿಲ್ಲ. ಅಲ್ಲೂ ಕೂಡ ಬೇಕಾದಷ್ಟು ಪ್ರೊಡಕ್ಷನ್ ಮಾಡಿದರೆ ಬೇಕಾದಷ್ಟು ಉಂಟು ಕಳಿಸ್ಲಿಕ್ಕೆ.
ನಿಜ ನಿಜ.
ಇವತ್ತು ಎಕ್ಸ್ಪೋರ್ಟಲ್ಲಿ ಇಂಡಿಯಾ ನಂಬರ್ 1 ಸರ್.
ನೋಡು ನೋಡು,
ಯಾಕೆ ಅಂತ ಹೇಳ್ತಾ ಇದ್ದೆ, ನಮ್ಮಲ್ಲಿ ಡೆಲಿಗೇಷನ್ ಬರ್ತಾ ಇದ್ದೆ, UK delegation ಬಂದಿದ್ರು, ಮೊನ್ನೆ US delegation ಬರ್ತಾ ಇದ್ದಾರೆ.
ಎಸ್.
ಅವರೆಲ್ಲ ಬಂದ್ಬಿಟ್ಟು we want to promote our, naturally they want to export, but we say that you invest here ಅಂತ. They are ready ನಾವು, they are ready to invest in India.
C, ಓವರಾಲ್ ನೀವು ತಗೊಂಡ್ರೆ ನಿಮ್ಮ ಅನ್ಎಂಪ್ಲಾಯ್ಮೆಂಟ್ ರೇಟು 40%, 45% ಅನ್ನುವಂಥದ್ದು ತಪ್ಪೇ ತಪ್ಪದು.
ಇಷ್ಟೆಲ್ಲ ಆಗ್ತಾ ಇದೆ ಇವತ್ತು.
12.37%.
ಹಾಂ, ಸೊ ಆನ್ ಆನ್ ಎವರೇಜ್ ನೀವೇನು ಮಾಡ್ಬೋದು ಡೇಟಾ ಪ್ರಕಾರ ತಗೊಂಡು ಈ ವರ್ಷಕ್ಕೆ ಹಾಂ ಡೇಟಾ ಹಾಂ.
ಅಲ್ಲ, ತಪ್ಪು, ಅದನ್ನ ತಪ್ಪು ಅನ್ನೋದಕ್ಕೆ ನೀವು ಯಾವ ಡೇಟಾ ನೋಡ್ಬೇಕಾಗಿಲ್ಲ ರೀ. ಒಂದು ದೇಶದಲ್ಲಿ 45% ಜನ ನಿರುದ್ಯೋಗಿಗಳಾಗಿದ್ದರೆ ಅವರು ಬೀದಿಗಿಳಿತಾರೆ, ಒಂದು ಅರಾಜಕತೆ ಬರುತ್ತೆ,
GDP ಇಷ್ಟು ಬರ್ತಾನೆ ಇಲ್ಲ.
ಕ್ರಾಂತಿ
ದೇಶಕ್ಕೆ ದೇಶ ಹೊತ್ಕೊಂಡು ಉರಿದು ಬಿಡುತ್ತೆ,
GDP
ಕ್ರಾಂತಿ
ನಮ್ಮ ದೇಶದಲ್ಲಿ ಹಂಗಾಗಲ್ಲ.
wouldn't have gone more than 3%.
ಹೊತ್ಕೊಂಡು ಉರಿದು ಬಿಡುತ್ತೆ, ದೇಶ ಹೊತ್ಕೊಂಡು ಉರಿದು ಬಿಡುತ್ತೆ.
ನಮ್ಮ ದೇಶದಲ್ಲಿ ಹಂಗಾಗಲ್ಲ. ನಮ್ಮ ದೇಶದಲ್ಲಿ ಹಂಗಾಗಲ್ಲ.
ಯಾಕೆ?
ಊಟಕ್ಕೆ ಅಯ್ಯೋ.
ನಮ್ಮ ದೇಶದಲ್ಲಿ ಬಹಳ ಜನಕ್ಕೆ ಬೇರೆ ಬೇರೆ ಇಶ್ಯೂಗಳ ಮೇಲೆ ಆಸಕ್ತಿ ಜಾಸ್ತಿ ಇರುತ್ತೆ.
ಅಜಿತ್ ಅವರೇ ಸರ್, ಒಂದೇ ಒಂದು, ಅಜಿತ್ ಅವರು ಒಂದೇ ಒಂದು.
ಈ ಇಶ್ಯೂ ಬರೋದಿಲ್ಲ.
ಯಾವ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.